ಆತ್ಮೀಯ ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರಗಳು. ಇವತ್ತಿನ ವಿಡಿಯೋದಲ್ಲಿ UDISE ಪ್ಲಸ್ನಲ್ಲಿ ಸ್ಕೂಲ್ ಕಂಪ್ಲೀಷನ್ ಮಾಡುವ ಮುಂಚೆ ಪರಿಶೀಲಿಸಿಕೊಳ್ಳಬೇಕಾದ 5 ಪ್ರಮುಖ ಅಂಶಗಳ ಬಗ್ಗೆ ಚರ್ಚೆ ಮಾಡೋಣ. ಮೊದಲನೆಯದಾಗಿ SATS ಡ್ಯಾಶ್ಬೋರ್ಡ್ಗೆ UDISE plus ಡ್ಯಾಶ್ಬೋರ್ಡ್ಗೆ ಹೊಂದಾಣಿಕೆ ಇದೆಯೋ ಇಲ್ಲವೋ ಅಂತಕ್ಕಂಥದ್ದನ್ನು ಪರಿಶೀಲಿಸಿಕೊಳ್ಬೇಕು. ಎರಡನೇದಾಗಿ ಲಿಸ್ಟ್ ಆಫ್ ಆಲ್ ಸ್ಟೂಡೆಂಟ್ಸ್ ಪಟ್ಟಿಯಲ್ಲಿರುವ ಒಟ್ಟು ಸಂಖ್ಯೆಗೂ ನಮ್ಮ ದಾಖಲಾತಿಯ ಒಟ್ಟು ಸಂಖ್ಯೆಗೂ ತಾಳೆಯನ್ನು ನೋಡಬೇಕು, ಅದು ಸರಿಯಾಗಿರಬೇಕು ಅಂತಕ್ಕಂಥದ್ದನ್ನು ತಿಳ್ಕೊಳ್ಬೇಕು. ಮೂರನೆಯ ಪ್ರಮುಖ ಅಂಶ, ಲಿಸ್ಟ್ ಆಫ್ ಆಲ್ ಸ್ಟೂಡೆಂಟ್ಸ್ ಪಟ್ಟಿಯಲ್ಲಿರುವ ಎಲ್ಲ ಮಕ್ಕಳು ನಮ್ಮ ಶಾಲೆಯಲ್ಲಿ ದಾಖಲಿರುವ ಮಕ್ಕಳೇ ಆಗಿರುವ ಬಗ್ಗೆ ಪರಿಶೀಲಿಸಿಕೊಳ್ಳುವುದು. ನಾಲ್ಕನೆಯದಾಗಿ ಸ್ಕೂಲ್ ಕಂಪ್ಲೀಷನ್ ಆಪ್ಷನ್ನಲ್ಲಿ ಒಟ್ಟು ಸಂಖ್ಯೆ, ಕಂಪ್ಲೀಟೆಡ್ ಸಂಖ್ಯೆ, ಇನ್ ಪ್ರೋಗ್ರೆಸ್ ಸಂಖ್ಯೆ, not started ಸಂಖ್ಯೆಗಳನ್ನು ನಾವು ಕಡ್ಡಾಯವಾಗಿ ಪರಿಶೀಲಿಸಿಕೊಳ್ಳಲೇಬೇಕು. ಮತ್ತೊಂದು ಕೊನೆಯ ಮಹತ್ವದ ಅಂಶವೇನೆಂದರೆ ಎನ್ರೋಲ್ಮೆಂಟ್ ಸಮರಿಯನ್ನು ನಾವು ಡೌನ್ಲೋಡ್ ಮಾಡಿಕೊಂಡು ಅಲ್ಲಿ ಲಿಂಗವಾರು, ಜಾತಿವಾರು, ಮೈನಾರಿಟಿವಾರು ಸಂಖ್ಯೆ ಸರಿ ಇರುವುದನ್ನು ಕಡ್ಡಾಯವಾಗಿ ಪರಿಶೀಲಿಸಿಕೊಳ್ಳಲೇಬೇಕು. ಒಂದು ವೇಳೆಯಲ್ಲಿ ತಪ್ಪಾಗಿದ್ದರೆ ನಾವು ಮತ್ತೊಮ್ಮೆ ಸರಿಪಡಿಸಿಕೊಂಡು ಈ ಒಂದು ಕಂಪ್ಲೀಷನ್ ಪ್ರಕ್ರಿಯೆಯನ್ನು ಮಾಡಬೇಕಾಗುತ್ತೆ. ಬನ್ನಿ, ಹಾಗಾದರೆ ಒಂದು ಶಾಲೆಯ UDISE ಪ್ಲಸ್ನಲ್ಲಿರ್ತಕ್ಕಂಥ ಈ ಎಲ್ಲ ಪ್ರಮುಖ ಅಂಶಗಳನ್ನು ಪರಿಶೀಲಿಸುವುದು ಹೇಗೆ ಅಂತಕ್ಕಂಥ ಒಂದು ಮಾದರಿಯನ್ನು ನೋಡೋಣ. ತಾವು ಫಸ್ಟ್ ಟೈಮ್ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೂ ಪಕ್ಕದಲ್ಲಿ ಕಾಣುವ ಬೆಲ್ ಐಕನನ್ನು ಕ್ಲಿಕ್ ಮಾಡುವ ಮೂಲಕ ನನ್ನ ಮುಂದಿನ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ಗಳನ್ನು ಪಡೆಯಿರಿ. ನಾವು UDISE ಪ್ಲಸ್ನಲ್ಲಿ ಲಾಗಿನ್ ಆದ ನಂತರ ನಮಗೆ ಈ ಥರನಾಗಿ ಒಂದು ಡ್ಯಾಶ್ಬೋರ್ಡ್ ಕಾಣಿಸ್ತಾ ಇರುತ್ತೆ. ಅಲ್ಲಿ ತಾವು ನೋಡ್ತಾ ಇರ್ಬೋದು, ಇಲ್ಲಿ ಟೋಟಲ್ ಎನ್ರೋಲ್ಮೆಂಟ್ ಸಂಖ್ಯೆ, ಟೋಟಲ್ ಬಾಯ್ಸ್ ಸಂಖ್ಯೆ, ಟೋಟಲ್ ಗರ್ಲ್ಸ್ ಸಂಖ್ಯೆ, ಈ ಸಂಖ್ಯೆಗಳನ್ನು ಇಲ್ಲಿ ನೋಡ್ತಾ ಇದ್ದೀರಿ. ಜೊತೆಗೆ ಇಲ್ಲಿ ತರಗತಿ ಮತ್ತು ತರಗತಿವಾರು ಗಂಡು ಮಕ್ಕಳ ಸಂಖ್ಯೆ, ತರಗತಿವಾರು ಹೆಣ್ಣು ಮಕ್ಕಳ ಸಂಖ್ಯೆ ಹಾಗೂ ಟೋಟಲ್ ಮಕ್ಕಳ ಸಂಖ್ಯೆ ಮತ್ತು ಇಲ್ಲಿ ಇನ್ಕಂಪ್ಲೀಟ್ ಸ್ಟೂಡೆಂಟ್ಸ್ ಸಂಖ್ಯೆಯನ್ನು ನೋಡ್ತಾ ಇದ್ದೀರಿ. ಇಲ್ಲಿ ನಾವು ನಮ್ಮ SATS ಅಲ್ಲಿ ಈ ಒಂದು ಸಂಖ್ಯೆ ಮ್ಯಾಚ್ ಆಗಿದೆಯೋ ಇಲ್ಲವೋ ಅಂತಕ್ಕಂಥದ್ದನ್ನು ನಾವು ಪರಿಶೀಲನೆ ಮಾಡ್ಕೊಳ್ಬೇಕು. ಇಲ್ಲಿ ತಾವು ನೋಡ್ತಾ ಇದ್ದೀರಿ, ಇಲ್ಲಿ SATSನಲ್ಲಿ ಒಟ್ಟು ಗಂಡು ಮಕ್ಕಳ ಸಂಖ್ಯೆ 19, ಒಟ್ಟು ಹೆಣ್ಣು ಮಕ್ಕಳ ಸಂಖ್ಯೆ 13, ಒಟ್ಟು ಸಂಖ್ಯೆ 32. ಇಲ್ಲಿ ಕೂಡ ಇದೇ ಸಂಖ್ಯೆ ಇದೆ ಅಂತಕ್ಕಂಥದ್ದನ್ನು ತಾವಿಲ್ಲಿ ನೋಡ್ತಾ ಇದ್ದೀರಿ. ಹಾಗಾದರೆ ಇದು ಮೊದಲನೇ ಅಂಶವಾಗಿತ್ತು. ಈ ಮೊದಲನೇ ಅಂಶದಲ್ಲಿ ತರಗತಿವಾರು ಇಲ್ಲಿ SATSನಲ್ಲಿರುವಂತೆ ಅಥವಾ ತಮ್ಮ ಶಾಲೆಯಲ್ಲಿ ದಾಖಲಾಗಿರುವಂತೆ ಮಕ್ಕಳ ಸಂಖ್ಯೆಯನ್ನು ತಾವು ಪರಿಶೀಲನೆ ಮಾಡಿಕೊಳ್ಬೇಕು. ಇಲ್ಲಿ ಒಟ್ಟು ಗಂಡು ಮಕ್ಕಳ ಸಂಖ್ಯೆ, ಒಟ್ಟು ಹೆಣ್ಣು ಮಕ್ಕಳ ಸಂಖ್ಯೆ, ಒಟ್ಟು ಟೋಟಲ್ ಸಂಖ್ಯೆ, ಈ ಒಂದು ಸಂಖ್ಯೆಯನ್ನು ತಾವು ಇಲ್ಲಿ ನೋಡ್ತಾ ಇದ್ದೀರಿ. ಈ ಒಂದು ಮಾಹಿತಿ ಇಲ್ಲಿ ಸರಿಯಾಗಿದೆ ಅಂತಕ್ಕಂಥದ್ದು. ಹಾಗಾದರೆ ಎರಡನೇ ಅಂಶವೇನು ಅಂತಕ್ಕಂಥದ್ದನ್ನು ನೋಡೋದಾದರೆ, ಇಲ್ಲಿ ನಾವು ಎರಡನೇ ಅಂಶದಲ್ಲಿ ನಾವು ಸ್ಕೂಲ್ ಡ್ಯಾಶ್ಬೋರ್ಡ್ನಲ್ಲಿ ಕೆಳಗಡೆ ಇರ್ತಕ್ಕಂಥ ಸ್ಕೂಲ್ ಪ್ರೊಫೈಲ್ ಮತ್ತು ತದನಂತರ ಇರ್ತಕ್ಕಂಥ ಮೂರನೇ ಆಪ್ಷನ್ ಆಗಿರ್ತಕ್ಕಂಥ ಲೀಸ್ಟ್ ಆಫ್ ಆಲ್ ಸ್ಟೂಡೆಂಟ್ಸ್ ಅಂತಕ್ಕಂಥದ್ರ ಮೇಲೆ ಕ್ಲಿಕ್ ಮಾಡಬೇಕು. ಅಲ್ಲಿ ಮೊದಲನೇ ಆಪ್ಷನ್ ಆಗಿರ್ತಕ್ಕಂಥ ಆಕ್ಟಿವ್ ಸ್ಟೂಡೆಂಟ್ಸ್ ಮೇಲೆ ಕ್ಲಿಕ್ ಮಾಡುವ ಮೂಲಕ ತಮ್ಮ ಶಾಲೆಯಲ್ಲಿ ಇರ್ತಕ್ಕಂಥ ವಿದ್ಯಾರ್ಥಿಗಳ ಒಂದು ಹೆಸರುಗಳನ್ನು ತಾವಿಲ್ಲಿ ನೋಡ್ತಾ ಇದ್ದೀರಿ. ಇಲ್ಲಿ ನಾವು ತರಗತಿವಾರು ಪರಿಶೀಲನೆ ಮಾಡುವುದು ಹೇಗೆ ಅಂತಕ್ಕಂಥದ್ದನ್ನು ನೋಡೋದಾದರೆ, ಲಿಸ್ಟ್ ಆಫ್ ಆಲ್ ಸ್ಟೂಡೆಂಟ್ಸ್ 2023-24 ಅಂತಕ್ಕಂಥ ಒಂದು ಪೇಜ್ ಓಪನ್ ಆಗಿದೆ. ಇಲ್ಲಿ ಕ್ಲಾಸ್ ಅಂತಕ್ಕಂಥದ್ದನ್ನು ನೋಡ್ತಾ ಇದ್ದೀರಿ, ಇಲ್ಲಿ ಎಂಟ್ರಿ ಸ್ಟೇಟಸ್ ಅಂತಕ್ಕಂಥದ್ದನ್ನು ನೋಡ್ತಾ ಇದ್ದೀರಿ, ಇಲ್ಲಿ ಆಧಾರ್ ಸ್ಟೇಟಸ್ ಅಂತಕ್ಕಂಥದ್ದನ್ನು ಕೂಡ ತಾವಿಲ್ಲಿ ನೋಡ್ತಾ ಇದ್ದೀರಿ. ಹಾಗಾದರೆ ನಾವು ಇಲ್ಲಿ ಹೇಗೆ ನಾವು ಇದನ್ನು ಪರಿಶೀಲಿಸಿಕೊಳ್ಬೇಕು ಅಂತಕ್ಕಂಥದ್ದನ್ನು ನೋಡೋದಾದರೆ, ಮತ್ತೆ ನಾವು SATS ಇರ್ತಕ್ಕಂಥ ಡ್ಯಾಶ್ಬೋರ್ಡ್ ಸಂಖ್ಯೆಯನ್ನು ನಾವು ಇಲ್ಲಿ ತೆಗೆದುಕೊಳ್ಬೇಕು. ಅಲ್ಲಿ ನಾವು ಒಂದನೇ ತರಗತಿಯ ಮೇಲೆ ಕ್ಲಿಕ್ ಮಾಡಿದಾಗ ಒಂದನೇ ತರಗತಿಯಲ್ಲಿ ದಾಖಲಾಗಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳ ಹೆಸರುಗಳ ಪಟ್ಟಿ ಓಪನ್ ಆಗುತ್ತೆ. ಇಲ್ಲಿ ಅದೇ ತೆರನಾಗಿ ಇಲ್ಲಿಯೂ ಕೂಡ UDISE ಪ್ಲಸ್ನಲ್ಲಿಯೂ ಕೂಡ ತಾವು ತರಗತಿವಾರು ಒಂದನೇ ತರಗತಿಯನ್ನು ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಬೇಕು. ಸೆಲೆಕ್ಟ್ ಮಾಡ್ಕೊಂಡ ನಂತರ ಇಲ್ಲಿ ಇರ್ತಕ್ಕಂಥ ವಿದ್ಯಾರ್ಥಿಗಳ ಹೆಸರುಗಳನ್ನು ಒಂದೊಂದಾಗಿ, ಇವು ಕೂಡ ಅಲ್ಫಾಬೆಟಿಕಲ್ ಆಗಿರುತ್ತವೆ, ಇವು ಕೂಡ ಅಲ್ಫಾಬೆಟಿಕಲ್ ಆಗಿರುತ್ತವೆ. ಇವುಗಳನ್ನು ತಾವು ನೋಡ್ತಾ ಇದ್ದೀರಿ. ಒಂದೊಂದು ವಿದ್ಯಾರ್ಥಿಯ ಹೆಸರನ್ನ ಈ SATS ನಲ್ಲಿರುವಂತೆ ಇಲ್ಲಿ UDISE ಪ್ಲಸ್ನಲ್ಲಿ ಇದೆ ಅಂತಕ್ಕಂಥದ್ದನ್ನ ನಾವು ಇಲ್ಲಿ ಒಂದೊಂದಾಗಿ ಪರಿಶೀಲನೆ ಮಾಡ್ತಾ ಹೋಗಬೇಕಾಗುತ್ತೆ. ಇದು ಎರಡನೆಯ ಒಂದು ಅತಿ ಪ್ರಮುಖ ಅಂಶವಾಗಿದೆ. ಅಂದರೆ ದಾಖಲಾತಿ ಸಂಖ್ಯೆ, ಹಾಜರಾತಿ ಸಂಖ್ಯೆ, ದಾಖಲಾತಿ ಸಂಖ್ಯೆಗೂ UDISE ಪ್ಲಸ್ನಲ್ಲಿರ್ತಕ್ಕಂಥ ದಾಖಲಾತಿ ಸಂಖ್ಯೆಗೂ ಹೊಂದಾಣಿಕೆ ಆಗಿದೆ ಅಂತಕ್ಕಂಥದ್ದನ್ನು ನೋಡಿದ ನಂತರ ನಾವು ಅಲ್ಲಿರ್ತಕ್ಕಂಥ, ಅಂದರೆ ನಮ್ಮ ಶಾಲೆಯಲ್ಲಿ ದಾಖಲಾಗಿರುವ ವಿದ್ಯಾರ್ಥಿಗಳೇ UDISE ಪ್ಲಸ್ನಲ್ಲಿ ಇರುವ ಬಗ್ಗೆ ನಾವು ಖಾತ್ರಿಪಡಿಸಿಕೊಳ್ಳುವುದು ಹೇಗೆ ಅಂತಕ್ಕಂಥದ್ದು ಇದು ಎರಡನೆಯ ಒಂದು ಪ್ರಮುಖ ಅಂಶವಾಗಿತ್ತು. ಇನ್ನು ಎರಡು ಮತ್ತು ಮೂರನೇ ಅಂಶಗಳನ್ನು ನೋಡಿದ್ದೇವೆ. ಇನ್ನು ನಾಲ್ಕನೇ ಅಂಶ ಆಗಿರ್ತಕ್ಕಂಥದ್ದು ಈಗಾಗಲೇ ಮಕ್ಕಳ ಸಂಖ್ಯೆ ಸರಿಯಾಗಿದೆ. ಹಾಗಾದರೆ ಸ್ಕೂಲ್ ಕಂಪ್ಲೀಷನ್ ಅಂತಕ್ಕಂಥದ್ರ ಮೇಲೆ ಕ್ಲಿಕ್ ಮಾಡಿದ ನಂತರ ತಾವು ಅಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಸ್ಕೂಲ್ ಕಂಪ್ಲೀಷನ್ ಮಾಡ್ಯೂಲ್ನಲ್ಲಿ ನಮಗೆ ನಮ್ಮ ಶಾಲೆಯ ಒಂದು ಡೈಸ್ ಕೋಡ್ ಕಾಣಿಸ್ತಾ ಇದೆ. ಇಲ್ಲಿ ಟೋಟಲ್ ಮಕ್ಕಳ ಸಂಖ್ಯೆ ಕಾಣಿಸ್ತಾ ಇದೆ, ಇಲ್ಲಿ ಕಂಪ್ಲೀಟೆಡ್ ಮಕ್ಕಳ ಸಂಖ್ಯೆ ಕಾಣಿಸ್ತಾ ಇದೆ, ಇಲ್ಲಿ ಇನ್ ಪ್ರೋಗ್ರೆಸ್ ಮಕ್ಕಳ ಸಂಖ್ಯೆ, ನಂತರ ಇಲ್ಲಿ not started ಅಂತಕ್ಕಂಥ ಮಕ್ಕಳ ಸಂಖ್ಯೆ. ಹೀಗೆ ಒಟ್ಟು 4 ಆಪ್ಷನ್ಗಳಿದ್ದು ಇಲ್ಲಿ ಟೋಟಲ್ ಸಂಖ್ಯೆ 32 ಆಗಿದ್ದು ಕಂಪ್ಲೀಟೆಡ್ ಸ್ಟೂಡೆಂಟ್ ಸಂಖ್ಯೆ ಕೂಡ 32 ಆಗಿದೆ. ಇನ್ ಪ್ರೋಗ್ರೆಸ್ 0 ಇದೆ, not started ಕೂಡ 0 ಇದೆ. ಈ ತೆರನಾಗಿ ನಮಗೆ ಟೋಟಲ್ ಮಕ್ಕಳ ಸಂಖ್ಯೆ, ಕಂಪ್ಲೀಟೆಡ್ ಮಕ್ಕಳ ಸಂಖ್ಯೆ ಇಲ್ಲಿ ಮ್ಯಾಚ್ ಆಗಬೇಕು ಅಂತಕ್ಕಂಥದ್ದು ಮತ್ತೊಂದು ಪ್ರಮುಖ ವಿಚಾರವಾಗಿದೆ. ಹಾಗಾದರೆ ಇನ್ನೊಂದು ನಾವು ಪ್ರಮುಖ ವಿಚಾರವನ್ನು ಗಮನಿಸುವುದಾದರೆ, ಇಲ್ಲಿ ಲಿಸ್ಟ್ ಆಫ್ ಆಲ್ ಸ್ಟೂಡೆಂಟ್ಸ್ ಕಾಲಮ್ನಲ್ಲಿ ನಾವು ಆಕ್ಟಿವ್ ಸ್ಟೂಡೆಂಟ್ಸ್ ಸೆಕ್ಷನ್ದಲ್ಲಿ ನಾವು ಆ ಕ್ಲಿಕ್ ಮಾಡಿದ ನಂತರ ತಾವಿಲ್ಲಿ ಎಲ್ಲ ತರಗತಿಯ ವಿದ್ಯಾರ್ಥಿಗಳ ಒಂದು ಮಾಹಿತಿಗಳನ್ನು ನೋಡ್ತಾ ಇದ್ದೀರಿ. ಇಲ್ಲಿ ಕೊನೆಗೆ ಆಧಾರ್ ವ್ಯಾಲಿಡೇಟ್ ಅಂತಕ್ಕಂಥ ಆಪ್ಷನ್ ಇದೆ. ಇಲ್ಲಿ ಎಲ್ಲ ವಿದ್ಯಾರ್ಥಿಗಳ ಆಧಾರ್ ವ್ಯಾಲಿಡೇಷನ್ ಸಕ್ಸಸ್ ಆಗಿದೆಯೋ ಇಲ್ಲವೋ ಅಂತಕ್ಕಂಥದ್ದನ್ನು ತಾವು ಕಡ್ಡಾಯವಾಗಿ ಪರಿಶೀಲಿಸಿಕೊಳ್ಳಲೇಬೇಕು. ಯಾವುದಾದರೂ ವಿದ್ಯಾರ್ಥಿಯ ಆಧಾರ್ ಲಭ್ಯವಿಲ್ಲದಿದ್ದರೆ not available ಅಂತಕ್ಕಂಥದ್ದು ತೋರಿಸ್ತಾ ಇರುತ್ತೆ, ಅದು ಓಕೆ. ಆ ವಿದ್ಯಾರ್ಥಿಯ ಆಧಾರನ್ನು ತಾವು ಮಾಡಿಸಿದ ನಂತರ ಮತ್ತೊಮ್ಮೆ ತಾವಿಲ್ಲಿ ಅಪ್ಡೇಟ್ ಮಾಡಬೇಕಾಗುತ್ತೆ. ಇಲ್ಲಿ ಎಲ್ಲ ಇದ್ದಂಥ ಎಲ್ಲ ಆಧಾರ್ ಕಾರ್ಡ್ ಇದ್ದಿರ್ತಕ್ಕಂಥ ವಿದ್ಯಾರ್ಥಿಗಳ ಒಂದು ವ್ಯಾಲಿಡೇಷನ್ ಸಕ್ಸಸ್ ಆಗಿದೆಯೋ ಇಲ್ಲವೋ ಅಂತಕ್ಕಂಥದ್ದನ್ನು ತಾವಿಲ್ಲಿ ಪರಿಶೀಲನೆ ಮಾಡಿಕೊಳ್ಬೇಕು. ಅಂದರೆ ಕಡ್ಡಾಯವಾಗಿ ಎಲ್ಲ ವಿದ್ಯಾರ್ಥಿಗಳ ಆಧಾರ್ ವ್ಯಾಲಿಡೇಷನ್ ಸಕ್ಸಸ್ ಆಗಿರಲೇಬೇಕು. ಇಲ್ಲಿ ಎಲ್ಲ ವಿದ್ಯಾರ್ಥಿಗಳ ಒಂದು ಆಧಾರ್ ಸಕ್ಸಸ್ ಆಗಿದೆ. ಹಾಗಾದರೆ ಮತ್ತೊಮ್ಮೆ ನಾವು ಇಲ್ಲಿ ಸ್ಕೂಲ್ ಕಾಂಪ್ಲೀಷನ್ ಅಂತಕ್ಕಂಥ ಆಪ್ಷನ್ಗೆ ಬರೋಣ. ಇಲ್ಲಿ ಬಂದು ಕೊನೆಯ ಒಂದು ಪ್ರಮುಖ ಅಂಶವನ್ನು ಪರಿಶೀಲನೆ ಮಾಡುವುದು ಹೇಗೆ ಅಂತಕ್ಕಂಥದ್ದನ್ನು ತೋರಿಸ್ತಾ ಇದ್ದೀನಿ. ಇಲ್ಲಿ ಎನ್ರೋಲ್ಮೆಂಟ್ ಸಮರಿ ಅಂತಕ್ಕಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ಈಗಾಗಲೇ ಈ ಶಾಲೆಯ ಒಂದು ಸ್ಕೂಲ್ ಕಂಪ್ಲೀಷನ್ ಮಾಡಲಾಗಿದೆ. ಆದರೂ ಕೂಡ ಇಲ್ಲಿ ತಾವು ಸ್ಕೂಲ್ ಕಂಪ್ಲೀಷನ್ ಮಾಡುವ ಮುಂಚೆಯೂ ಕೂಡ ಈ ಎನ್ರೋಲ್ಮೆಂಟ್ ಸಮರಿಯನ್ನು ಡೌನ್ಲೋಡ್ ಮಾಡಿಕೊಳ್ಳಬಹುದಾಗಿರುತ್ತದೆ. ಆ ಡೌನ್ಲೋಡ್ ಅಂತಕ್ಕಂಥ ಬಟನ್ ಮೇಲೆ ಕ್ಲಿಕ್ ಮಾಡಿದಾಗ ನಮಗೆ ಈ ತೆರನಾದಂಥ ಒಂದು ರಿಪೋರ್ಟ್ ಇಲ್ಲಿ ನಮಗೆ ಓಪನ್ ಆಗಿದೆ. School enrolment card academic year 2023-24 ಅಂತಕ್ಕಂಥದ್ದು ಇಲ್ಲಿ ಶಾಲೆಯ ಮಾಹಿತಿಗಳಿವೆ. ಅವುಗಳನ್ನು ಸರಿಯಾಗಿವೆಯೋ ಇಲ್ಲೋ ಅಂತಕ್ಕಂಥದ್ದನ್ನು ಪರಿಶೀಲನೆ ಮಾಡ್ಕೊಳ್ಬೋದು. ಇಲ್ಲಿ ಅದರ್ ಬೇಸಿಕ್ ಡೀಟೇಲ್ಸನ್ನು ಕೂಡ ಇಲ್ಲಿ ಪರಿಶೀಲನೆ ಮಾಡ್ಕೊಳ್ಬೋದು. ನಂತರ ಇಲ್ಲಿ ಕೆಳಗಡೆ ತಾವು ಬಹುಮುಖ್ಯವಾಗಿ ಪರಿಶೀಲನೆ ಮಾಡಿಕೊಳ್ಬೇಕಾಗಿರ್ತಕ್ಕಂಥ ಅಂಶವೇನೆಂದರೆ class and gender wise enrolment. ಇಲ್ಲಿ ತರಗತಿವಾರು ಗಂಡು ಹೆಣ್ಣು ಟ್ರಾನ್ಸ್ಜೆಂಡರ್ ಮಕ್ಕಳ ಸಂಖ್ಯೆ, CWSN ಮಕ್ಕಳ ಸಂಖ್ಯೆ, ರಿಪೀಟರ್ ಅಂತಕ್ಕಂಥ ಮಕ್ಕಳ ಸಂಖ್ಯೆಯನ್ನು ಕೂಡ ಒಂದು ಕಾಲಮನ್ನು ಕೂಡ ತಾವು ನೋಡ್ತಾ ಇದ್ದೀರಿ. ಇಲ್ಲಿ ರಿಪೀಟರ್ ಆಗಿರ್ತಕ್ಕಂಥ ವಿದ್ಯಾರ್ಥಿಗಳು ನಮ್ಮ ಪ್ರಾಥಮಿಕ ಶಾಲೆಗಳಿಗೆ ಬರುವುದಿಲ್ಲ ಅಂತಕ್ಕಂಥದ್ದು. ಜೊತೆಗೆ ನಾವು ಇಲ್ಲಿ ರಿಪೀಟರ್ ಆಗಿರ್ತಕ್ಕಂಥ ಮಕ್ಕಳ ಸಂಖ್ಯೆ 0 ಇರಬೇಕು ಅಂತಕ್ಕಂಥದ್ದು ಪ್ರಾಥಮಿಕ ಶಾಲೆಗೆ. ಹೈಸ್ಕೂಲ್ ಮಟ್ಟಕ್ಕಾದರೆ 10ನೇ ತರಗತಿಗೆ ಆ ರಿಪೀಟರ್ ಮಕ್ಕಳ ಸಂಖ್ಯೆ ಕೂಡ ಬಂದಿರಬಹುದು ಅಂತಕ್ಕಂಥದ್ದನ್ನು ತಾವು ಇಲ್ಲಿ ಪರಿಶೀಲನೆ ಮಾಡ್ಕೊಳ್ಬೇಕು. PUC first year, PUC second year ಕೂಡ, ಅಂದರೆ 11ನೇ ತರಗತಿ ಮತ್ತು 12ನೇ ತರಗತಿಯಲ್ಲಿ ಕೂಡ ರಿಪೀಟರ್ ಬಂದಿರಬಹುದು, ಅವುಗಳನ್ನು ತಾವು ಪರಿಶೀಲನೆ ಮಾಡ್ಕೊಳ್ಬೇಕು. ಇಲ್ಲಿ ಒಟ್ಟು ತರಗತಿವಾರು ಗಂಡು ಮಕ್ಕಳು ಎಷ್ಟಿದ್ದಾರೋ ಆ ಸಂಖ್ಯೆ ಇಲ್ಲಿ ಕಾಣಿಸ್ತಾ ಇದೆಯೋ ಇಲ್ಲೋ ಅಂತಕ್ಕಂಥದ್ದನ್ನು ನೋಡಬೇಕು. ಹೀಗೆ ಈ ಎಲ್ಲ ಇಲ್ಲಿ ಎರಡನೇದಾಗಿ ಸೋಷಿಯಲ್ ಕ್ಯಾಟಗರಿ ವೈಸ್ ಎನ್ರೋಲ್ಮೆಂಟ್, ಇಲ್ಲಿಯೂ ಕೂಡ ತಾವು general, SC, ST, OBC total ಈ ಎಲ್ಲ ಮಕ್ಕಳ ಸಂಖ್ಯೆಯನ್ನು ಪರಿಶೀಲನೆ ಮಾಡ್ಕೊಳ್ಬೇಕು. ಈ ಎಲ್ಲ ಮಕ್ಕಳ ಸಂಖ್ಯೆಯನ್ನು ಪರಿಶೀಲನೆ ಮಾಡಿಕೊಂಡ ನಂತರ ನಮ್ಮ ಶಾಲೆಯಲ್ಲಿರ್ತಕ್ಕಂಥ ಮೈನಾರಿಟಿ ವೈಸ್ ಎನ್ರೋಲ್ಮೆಂಟ್, ಇಲ್ಲಿ Muslim, Christian, Sikh, Buddhist, Parsi, Jain, NA total ಇಲ್ಲಿ ಇಷ್ಟು ಮಕ್ಕಳ ಸಂಖ್ಯೆ ಕಾಣಿಸ್ತಾ ಇದೆ. ಅಂದರೆ ಇಲ್ಲಿ ನಮ್ಮ ಶಾಲೆಯಲ್ಲಿ ಯಾವುದೇ ಮೈನಾರಿಟಿ ಮಕ್ಕಳು ಇಲ್ಲದೇ ಇರುವ ಕಾರಣ ಟೋಟಲ್ ಸಂಖ್ಯೆ ಇಲ್ಲಿ ಕಾಣಿಸ್ತಾ ಇದೆ. ಇವುಗಳನ್ನು ತಾವು ಪರಿಶೀಲನೆ ಮಾಡಿಕೊಂಡು ಇದು ಒಂದು ಕಾಪಿಯನ್ನು ಡೌನ್ಲೋಡ್ ಮಾಡಿಕೊಂಡು ಪ್ರಿಂಟ್ ಹಾಕಿಕೊಂಡು ಇಲ್ಲಿ ಸೀಲ್ ಆ್ಯಂಡ್ ಸಿಗ್ನೇಚರ್ ಮಾಡಿ ತಮ್ಮ ಮೇಲಾಧಿಕಾರಿಗಳಿಗೆ ಸಲ್ಲಿಸಬೇಕಾಗುತ್ತೆ. ಇದಿಷ್ಟು ಈ ಒಂದು ಸ್ಕೂಲ್ ಕಂಪ್ಲೀಷನ್ ಮಾಡುವ ಮುಂಚೆ ನಾವು ಅತಿ ಮುಖ್ಯವಾಗಿ ಗಮನಿಸಲೇಬೇಕಾದಂಥ 5 ಪ್ರಮುಖ ಅಂಶಗಳ ಬಗ್ಗೆ ನಾನಿಲ್ಲಿ ತಮಗೆ ಮಾಹಿತಿಯನ್ನು ನೀಡಿದ್ದೇನೆ. ಮತ್ತೊಮ್ಮೆ ಆ ಅಂಶಗಳು ಯಾವುವು ಅಂತಕ್ಕಂಥದ್ದನ್ನು ನೋಡೋದಾದರೆ, SATS dashboard ಅಥವಾ SATS student attendance ಅಂದರೆ ತಮ್ಮ ಶಾಲೆಯಲ್ಲಿ ದಾಖಲಾಗಿರ್ತಕ್ಕಂಥ ಹಾಜರಾತಿ, ಮಕ್ಕಳ ಹಾಜರಾತಿ ರಿಜಿಸ್ಟರನ್ನು ಕೂಡ ತಾವು ಪರಿಶೀಲನೆ ಮಾಡ್ಕೊಳ್ಬೋದು. ಆ ಸಂಖ್ಯೆಗೂ UDISE+ dashboard ಸಂಖ್ಯೆಗೂ ಹೊಂದಾಣಿಕೆ ಆಗಲೇಬೇಕು. ತದನಂತರ ಲಿಸ್ಟ್ ಆಫ್ ಆಲ್ ಸ್ಟೂಡೆಂಟ್ಸ್ ಪಟ್ಟಿಯನ್ನು ಸ್ಟೂಡೆಂಟ್ ಅಟೆಂಡೆನ್ಸ್ ರಿಜಿಸ್ಟರ್ಗೆ ಅಥವಾ SATSನಲ್ಲಿ ಇರ್ತಕ್ಕಂಥ ಮಕ್ಕಳ ಪಟ್ಟಿಗೆ ತಾವು ಪರಿಶೀಲನೆ ಮಾಡ್ಕೊಳ್ಬೇಕು. ಅಲ್ಲಿ ಇರ್ತಕ್ಕಂಥ ಮಕ್ಕಳೇ ಇಲ್ಲಿ ಇದ್ದಾರೆ ಅಂತಕ್ಕಂಥದ್ದನ್ನು ಪರಿಶೀಲನೆ ಮಾಡ್ಕೊಳ್ಬೇಕು. ನಂತರ ಲಿಸ್ಟ್ ಆಫ್ ಆಲ್ ಸ್ಟೂಡೆಂಟ್ಸ್ ಪಟ್ಟಿಯಲ್ಲಿ ಇರ್ತಕ್ಕಂಥ UDISE ಪ್ಲಸ್ನಲ್ಲಿ ಲಿಸ್ಟ್ ಆಫ್ ಆಲ್ ಸ್ಟೂಡೆಂಟ್ಸ್ ಪಟ್ಟಿಯಲ್ಲಿ ಇರ್ತಕ್ಕಂಥ ಮಕ್ಕಳ ಆಧಾರ್ ವ್ಯಾಲಿಡೇಷನ್ ಸಕ್ಸಸ್ ಆಗಿರುವ ಬಗ್ಗೆ ತಾವು ಪರಿಶೀಲನೆ ಮಾಡ್ಕೊಳ್ಬೇಕು. ನಾಲ್ಕನೆಯ ಆಪ್ಷನ್ ಸ್ಕೂಲ್ ಕಂಪ್ಲೀಷನ್ ಮಾಡ್ಯೂಲ್ನಲ್ಲಿ total completed students, in progress student, not started student ಇವುಗಳನ್ನು ತಾವು ಪರಿಶೀಲನೆ ಮಾಡಿಕೊಳ್ಬೇಕು. ಇನ್ನು ಕೊನೆಯದಾಗಿರ್ತಕ್ಕಂಥದ್ದು ಎನ್ರೋಲ್ಮೆಂಟ್ ಸಮರಿಯನ್ನು ತಾವು ಡೌನ್ಲೋಡ್ ಮಾಡಿಕೊಂಡು ಅಲ್ಲಿರ್ತಕ್ಕಂಥ gender wise, social category wise, minority wise ಸಂಖ್ಯೆಗಳು ತಾಳೆ ಆಗಿರ್ತಕ್ಕಂಥದ್ದನ್ನು ತಾವು ಪರಿಶೀಲನೆ ಮಾಡಿಕೊಳ್ಬೇಕು. ತದನಂತರ ನಾವು ಇಲ್ಲಿ ಕೆಳಗಡೆ ಕಾಣಿಸ್ತಿರ್ತಕ್ಕಂಥ ಎನ್ರೋಲ್ಮೆಂಟ್ ಸಮರಿಯ ಕೆಳಗಡೆ ಒಂದು ಸಣ್ಣ ಚೆಕ್ ಬಾಕ್ಸ್ ಇರುತ್ತೆ, ಅದನ್ನು ಚೆಕ್ ಮಾಡಿ ಸಬ್ಮಿಟ್ ಮಾಡಿದ ನಂತರ ಈ ಥರನಾಗಿ "Thanks for submitting student data" ಅಂತಕ್ಕಂಥ ಒಂದು ಮಾಹಿತಿ ತಮಗೆ ತೋರಿಸುತ್ತೆ. ಯಾವ ತಾರೀಕಿಗೆ ತಾವು ಈ ಒಂದು ಸ್ಕೂಲ್ ಕಂಪ್ಲೀಷನ್ನ ಮಾಡಿದ್ದೀರಿ ಅಂತಕ್ಕಂಥ ಮಾಹಿತಿ ನಮಗಿಲ್ಲಿ ತೋರಿಸುತ್ತಿರುತ್ತೆ. ಅದನ್ನು ಪರಿಶೀಲನೆ ಮಾಡಿಕೊಳ್ಬೇಕು. ಇದಿಷ್ಟು 5 ಪ್ರಮುಖ ಅಂಶಗಳ ಬಗ್ಗೆ ಮಾಹಿತಿಯನ್ನು ನೀಡಿದ್ದೇನೆ. ಇಲ್ಲಿ ನೀಡಿರ್ತಕ್ಕಂಥ ಮಾಹಿತಿ ತಮಗೆ ಉಪಯುಕ್ತ ಅನಿಸಿದ್ದಲ್ಲಿ ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕನ್ನು ನೀಡಿ ಹಾಗೂ ಈ ವಿಡಿಯೋವನ್ನು ನಿಮ್ಮ ಇತರ ಸ್ನೇಹಿತರೊಂದಿಗೆ ಕೂಡ ಶೇರ್ ಮಾಡಿಕೊಳ್ಳಿ. ಧನ್ಯವಾದಗಳು.